ನಮಸ್ತೆ ಸ್ನೇಹಿತರೆ, ತುಂಬ ಜನ ಕೇಳ್ತಾಯಿದ್ರು ಪಪ್ಪಾಯ ಗಿಡಕ್ಕೆ ಆರೈಕೆ ಮಾಡಬೇಕಾ ಅಥವಾ ಪಪ್ಪಾಯ ಗಿಡ ಹಾಗೆ ಬೆಳೆಸ್ಬೋದಾ ಅಂತ. ನೋಡಿ, ಇಲ್ಲಿ ನಮ್ಮ ಒಂದು ಪಪ್ಪಾಯ ಗಿಡ ಇದೆ ನೋಡಿ. ಈ ಪಪ್ಪಾಯ ಗಿಡದಲ್ಲಿರುವಂತಹ ಪಪ್ಪಾಯಿಯನ್ನು ಹಕ್ಕಿಗಳು ತಿಂದಿದೆ ನೋಡಿ. ಇದು ಹಕ್ಕಿಗಳ ತಿಂದೇ ಇರುವಂಥದ್ದು. ಸ್ವಲ್ಪ ಹಣ್ಣಾಗಲಿ ಅಂತ ನಾವು ಗಿಡದಲ್ಲಿ ಇಟ್ಟರೆ ಈ ರೀತಿಯಾಗಿ ಏನಾಗ್ತದೆ, ಹಕ್ಕಿಗಳು ಬಂದು ತಿಂದು ಹೋಗ್ತದೆ. ತಿನ್ನಲಿ ಬಿಡಿ, ಅವಕ್ಕೂ ಆಹಾರ ಆಗಬೇಕಲ್ವ. ಹಾಗೆಯೇ ಇನ್ನೆರಡು ಪಪ್ಪಾಯ ಗಿಡಗಳಿದೆ ನೋಡಿ. ಇಲ್ಲೆರಡು ಪಪ್ಪಾಯ ಗಿಡಗಳಿದೆ. ಚಿಕ್ಕ ಪಪ್ಪಾಯ ಗಿಡದಲ್ಲಿಯೇ ಪಪ್ಪಾಯ ಆಗಿರುವಂಥದ್ದು. ಪಪ್ಪಾಯಿ, ಬಪ್ಪಂಕಾಯಿ ಅಂತೆಲ್ಲ ಹೇಳ್ತೇವೆ. ಇದು ರೌಂಡು ಜಾತಿಯದ್ದು ನೋಡಿ, ಚಿಕ್ಕ ಗಿಡವೇ. ಇದಕ್ಕೇನು ನಾವು ಆರೈಕೆ ಮಾಡಲಿಲ್ಲ. ಅದು ನಾವು ತಿಂದು ಅದರಲ್ಲಿರುವಂತಹ ಬೀಜವನ್ನು ಬಿಸಾಡಿದಾಗ ಆಗಿರುವಂತಹ ಪಪ್ಪಾಯಿ ಗಿಡಗಳು. ಇದಕ್ಕೇನು ನೀರು ಸಹ ನಾವು ಹಾಕ್ತಾ ಇಲ್ಲ. ಹಾಗೆಯೇ ಯಾವುದೇ ಸಹ ಗೊಬ್ಬರ ಆಗಲಿ ಈಟಾಗಲಿ ಯಾವುದು ಕೂಡ ಹಾಕಲಿಲ್ಲ. ಆದರೂ ಕೂಡ ಅದು ನಮಗೆ ಪಪ್ಪಾಯನ್ನು ಕೊಡ್ತಾ ಇದೆ. ನೀವು ಇದು ಊರ ಒಂದು ಪಪ್ಪಾಯಿ ಆಗಿರೋದ್ರಿಂದ ಇದಕ್ಕೆ ಯಾವುದೇ ರೀತಿಯ ಆರೈಕೆ ಬೇಕಾಗೋದಿಲ್ಲ. ಒಂದು ವೇಳೆ ಕಸಿ ಜಾತಿ ಆಗಿದ್ದರೆ, ಅಂದರೆ ಅದು ರೆಡ್ ಲೇಡಿ ಅಂತೆಲ್ಲ ಹೇಳ್ತಾವಲ್ಲ, ಕೆಂಪು ಬಣ್ಣದ ತಿರುಳಿನ, ಕೆಂಪು ತಿರುಳಿನ ಪಪ್ಪಾಯಿ ಬರ್ತದೆ. ಅದಕ್ಕೆ ಆದರೆ ಸ್ವಲ್ಪ ಆರೈಕೆ ಬೇಕಾಗ್ತದೆ. ಹಾಗೆಯೇ ಅದನ್ನು ಚೆನ್ನಾಗಿ ನೋಡಿಕೊಂಡ್ರೆ ಅದು ಬೇಗ ದೊಡ್ಡದಾಗಿ ಬೇಗ ಪಪ್ಪಾಯಿ ಕೂಡ ಸಿಗ್ತದೆ. ಇದೆಲ್ಲ ಊರ ಪಪ್ಪಾಯಿಗಳು ಆಗಿದ್ದರಿಂದ ನಮಗೆ ಯಾವುದೇ ರೀತಿಯ ಆರೈಕೆ ಬೇಡ. ಅದರಷ್ಟಕ್ಕೆ ಹುಟ್ಟಿ ಬರ್ತದೆ, ಹಾಗೆ ಅದರಷ್ಟಕ್ಕೆ ಪಪ್ಪಾಯಿ ಕೂಡ ಕೊಡ್ತದೆ. ಬೇಕಾದಾಗ ನಾವು ಕಾಯಿಯನ್ನು ತಗೊಂಡು ಇದನ್ನು ಪಲ್ಯ ಮಾಡ್ತೇವೆ, ಸಾಂಬಾರು ಮಾಡ್ತೇವೆ, ಹಾಗೆಯೇ ಪಪ್ಪಾಯಿ ಕೊಟ್ಟಿಗೆಯನ್ನು ಮಾಡಲಿಕ್ಕಾಗ್ತದೆ. ಹಾಗೆಯೇ ಪಪ್ಪಾಯ ಅದರ ನಂತರ ಕಾಯಿ ನಂತರ ಹಣ್ಣಾದ ನಂತರ ತಿನ್ನಲಿಕ್ಕೆ ಕೂಡ ಆಗುವಂಥದ್ದು, ಎಲ್ಲದಕ್ಕೂ ಉಪಯೋಗವಾಗುವಂಥದ್ದು ಇದು. ಇದು ಊರ ಪಪ್ಪಾಯಿ. ಇಲ್ಲಿ 2-3 ಗಿಡ ಇದೆ, ಎರಡರಲ್ಲಿ ಕೂಡ ಕಾಯಿ ಬಿಟ್ಟಿದೆ. ಹಾಗೆ ಅಲ್ಲೊಂದು ಗಿಡ ಇದೆ, ಅದು ಕಾಯಿ ಬಿಡ್ತಾ ಇದೆ. ಹಾಗೆ ಸ್ವಲ್ಪ ರೌಂಡ್ ಜಾತಿ ಅಲ್ಲ, ಅದೊಂದು ಸ್ವಲ್ಪ ಉದ್ದ ಜಾತಿಯಲ್ಲಿದೆ ನೋಡಿ, ಉದ್ದ ಜಾತಿಯಲ್ಲಿದೆ. ಸ್ವಲ್ಪ ಹಣ್ಣಾಗಲಿ, ಸ್ವಲ್ಪ ಕಲರ್ ಬರಲಿ ಅಂತ ಹಾಗೆ ಬಿಟ್ವಿ. ಬಿಟ್ಟ ಕಾರಣ ಹಕ್ಕಿಗಳು ತಿಂದು ಹಾಕಿದೆ. ಇನ್ನಿರುವಂಥದ್ದನ್ನು ಅದುವೇ ತಿನ್ನಲಿ, ಇನ್ನು ಉಳಿದಿರುವಂಥದ್ದನ್ನು ಮೇಲೆ ಆಗಿರುವಂಥದ್ದನ್ನು ಸ್ವಲ್ಪ ಬಣ್ಣ ಬದಲಾದಾಗ ಕೊಯ್ದುಕೊಳ್ಬೇಕು. ಪಪ್ಪಾಯನ್ನು ಯಾವಾಗಲೂ ಸ್ವಲ್ಪ ಗಿಡದಲ್ಲೇ ಸ್ವಲ್ಪ ಬಣ್ಣ ಬದಲಾವಣೆ ಆದಾಗ ಆವಾಗ ತಕೊಂಡ್ರೆ ಚೆನ್ನಾಗಿರ್ತದೆ ಅದು ರುಚಿ, ಸಿಹಿ ಕೂಡ ಇರ್ತದೆ. ಇದೊಂದು ಪಪ್ಪಾಯಿ ಗಿಡ ನೋಡಿ ಎಷ್ಟು ಎತ್ತರಕ್ಕೆ ಹೋಗಿದೆ, ಆದರೆ ಅದರಲ್ಲಿ ಪಪ್ಪಾಯಿ ಹೂಗಳು ಬಿಡ್ತದೆ, ಕಾಯಿಗಳಾಗೋದಿಲ್ಲ. ಹೂಗಳು ಬಿಟ್ಟರೂ ಕೂಡ ಕಾಯಿ ಆಗ್ತಾ ಇಲ್ಲ ಅಂತಾದರೆ ಗಂಡು ಪಪ್ಪಾಯಿ ಅಂತ ಹೇಳ್ತೇವೆ ನಾವು. ಗಂಡು ಗಿಡ ಆಗಿದ್ದ ಕಾರಣ ಅದು ಕಾಯಿ ಕಚ್ಚಿಕೊಳ್ತಾ ಇಲ್ಲ, ಕಾಯಿ ಆಗ್ತಾ ಇಲ್ಲ. ನೋಡಿ ಇಷ್ಟು ಎತ್ತರಕ್ಕೆ ಹೋಗಿದೆ, ಆದರೂ ಕೂಡ ಕಾಯಿ ಆಗ್ತಾ ಇಲ್ಲ. ಇದು ಈ ಚಿಕ್ಕ ಗಿಡದಲ್ಲಿ ಪಪ್ಪಾಯಿ ಆಗಿದೆ ನೋಡಿ ಇದು. ಆದ್ದರಿಂದ ಇದಕ್ಕೆ ಊರ ಪಪ್ಪಾಯಿಗೆ ಯಾವುದೇ ರೀತಿಯ ಆರೈಕೆ ಬೇಡ. ಕಸಿ ನರ್ಸರಿಯಿಂದ ತಂದರೆ ಅದೊಂದು ಸ್ವಲ್ಪ ಆರೈಕೆ ಮಾಡಬೇಕಾಗ್ತದೆ. ಹಾಗೆ ಇದಕ್ಕೆ ಯಾವುದೇ ರೀತಿಯ ರೋಗ ಕೂಡ ಬರುವುದಿಲ್ಲ. ಮಂಗಗಳು ಇದನ್ನು ತಿಂತದೆ, ಇದರ ಸೊಪ್ಪು ಕೂಡ ಚಿಗುರನ್ನು ಕೂಡ ತಿಂದು ಹಾಕ್ತದೆ. ಅದಕ್ಕೆ ಗೊತ್ತಾದರೆ ಕಾಯಿಗಳನ್ನು ಕೂಡ ತಕೊಂಡು ಹೋಗಿ ಅರ್ಧ ತಿಂದು ಹಾಳು ಮಾಡ್ತದೆ, ಅದರ ಎಲೆಗಳನ್ನೆಲ್ಲ ತಿಂದು ಮುಗಿಸ್ತದೆ. ಇವಾಗ ಅದಕ್ಕೆ ಗೊತ್ತಾಗಲಿಲ್ಲ, ಈ ಕಡೆ ಬರಲಿಲ್ಲ ಅದು, ಅದರಿಂದ ಅದಕ್ಕೆ ಗೊತ್ತಾಗಲಿಲ್ಲ. ಇಲ್ಲದ್ರೆ ನಮ್ಮ ಮನೆಯಲ್ಲಿ ತುಂಬ ಮಂಗಗಳ ಕಾಟ, ಮಂಗಗಳು ಬಂದು ತಿಂದು ಹೋಗ್ತದೆ. ಇದೇನು ಸ್ವಲ್ಪ ಉಳಿದಿದೆ ಅಷ್ಟೆ. ಸರಿ, ಧನ್ಯವಾದಗಳು.